ಜೈ ಶ್ರೀಮನ್ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಹೋದ ಭಾಗದಲ್ಲಿ ನಾವು ಆಚಾರ್ಯ ರಾಮಾನುಜರು ಕಾಶ್ಮೀರಕ್ಕೆ ಹೋಗಿ ಬಂದದ್ದನ್ನು ತಿಳಿದುಕೊಂಡೆವು. ಕಾಶ್ಮೀರಕ್ಕೆ ಹೋಗಿ ಅವರು ಬ್ರಹ್ಮಸೂತ್ರವನ್ನು ತೆಗೆದುಕೊಂಡು ಬಂದು ಶ್ರೀಭಾಷ್ಯ ಅಂದರೆ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನವನ್ನು ಬರಿತಾ ಇದ್ದಾರೆ. ಅದು ಕೂರತ್ ಆಳ್ವಾರರ ಜೊತೆಗೆ ಶ್ರೀರಂಗಂನಲ್ಲಿ ನೆಲೆಸಿದ್ದಾರೆ. ಅಲ್ಲಿ ಎಲ್ಲ ಶಿಷ್ಯಂದರ ಜೊತೆ ಅವರ ಏನು ದಿನನಿತ್ಯದ ಪಾಠಗಳು ನಡೀತಾ ಇದ್ದಾವೆ, ಶಿಷ್ಯಂದ್ರಿಗೆ ಹೇಳಿಕೊಡ್ತಾ ಇದ್ದಾರೆ. ತಾವು ಬರೆದಿರ್ತಕ್ಕಂಥ ಶ್ರೀ ಭಾಷ್ಯವನ್ನು ಸಹ ಸಂಕ್ಷಿಪ್ತವಾಗಿ ಅವರಿಗೆ ವಿವರಣೆ ಮಾಡ್ತಾ ಇದ್ದಾರೆ. ಹೀಗೆ ಅವರು ಶ್ರೀಭಾಷ್ಯ ಅಲ್ಲದೇನೆ ಇನ್ನೂ ಅನೇಕ ಕೃತಿಗಳನ್ನು ಅವರು ಶ್ರೀರಂಗಂನಲ್ಲಿ ಕುಳಿತುಕೊಂಡು ಬರೆದಿದ್ದಾರೆ. ಅದು ಒಂದನೆಯದು ವೇದಾಂತ ಸಂಗ್ರಹ. ಆ ವೇದಾಂತ ಸಂಗ್ರಹ ಆದ ಮೇಲೆ ಶ್ರೀಭಾಷ್ಯ ಅಂತಕ್ಕಂಥ ಕೃತಿಯನ್ನು ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನವನ್ನು ಮಾಡಿ ಬರೆದಿದ್ದಾರೆ. ಆನಂತರ ಮೂರನೆಯದು ಗೀತಾಭಾಷ್ಯಂ ಅಂತೇಳಿ, ಆಮೇಲೆ ನಾಲ್ಕನೆಯದು ವೇದಾಂತ ದೀಪಂ ಮತ್ತು ಐದನೆಯದು ವೇದಾಂತ ಸಾರಂ ಅಂತೇಳಿ ಈ ಐದು ಅವರು ಈ ಕೃತಿಗಳನ್ನು ಶ್ರೀರಂಗಂನಲ್ಲಿ ಕುಳಿತು ಬರೆದಿದ್ದಾರೆ. ಹೀಗಿರ್ಬೇಕಾದ್ರೆ ಒಂದು ದಿವಸ ಏನಾಗ್ತದೆ, ರಾಮಾನುಜಾಚಾರ್ಯರಿಗೆ ಅನಿಸುತ್ತೆ, ಮತ್ತೆ ನಾನು ಕಾಶ್ಮೀರಕ್ಕೆ ಹೋಗಿ ಆ ದೇವಿ ಮಾತೆ ಶಾರದಾಂಬೆಯನ್ನು ಕಾಣೋಣ, ಸರಸ್ವತಿಯನ್ನು ಕಾಣೋಣ, ಆ ತಾಯಿಗೆ ಶ್ರೀಭಾಷ್ಯವನ್ನು ಅರ್ಪಿಸಿ ಆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಅಂತಕ್ಕಂಥ ಒಂದು ಆಸೆ ಬರುತ್ತೆ ಅವರಿಗೆ, ಹೋಗೋಣ ಅಂತೇಳಿ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ, ಶ್ರೀರಂಗಂನಿಂದ ಕಾಶ್ಮೀರಕ್ಕೆ ಮತ್ತೆ ಕೆಲವು ತಮ್ಮ ಆ ಏನು ಶಿಷ್ಯಂದಿರ್ತಾರೆ ಅವರ ಜೊತೆ ಕಾಶ್ಮೀರಕ್ಕೆ ಹೊರಡ್ತಾ ಇದ್ದಾರೆ. ಕಾಶ್ಮೀರಕ್ಕೆ ಬಂದಿದ್ದಾರೆ. ಆ ತಾಯಿ ದೇವಸ್ಥಾನ ಸರಸ್ವತಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಬಂದು ಅಲ್ಲಿ ಆ ಮಾತೆಯ ಆಶೀರ್ವಾದ ಪಡೆದುಕೊಳ್ಳೋಣ ಅಂತೇಳಿ ಆ ಮಾತೆಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಎರಗಿ ಅಲ್ಲಿ ಕುಳಿತು ಅವರು ಧ್ಯಾನಮಗ್ನರಾಗಿದ್ದಾರೆ. ಧ್ಯಾನಮಗ್ನರಾಗಿ ಆ ಸರಸ್ವತಿಯನ್ನು ಧ್ಯಾನಿಸಿದಾಗ ಆ ಮಾತೆ ಶಾರದಾಂಬೆ ಪ್ರತ್ಯಕ್ಷವಾಗ್ತಾಳೆ. ಪ್ರತ್ಯಕ್ಷವಾಗಿ ಹೇಳ್ತಾಳೆ, ಮಗು ರಾಮಾನುಜ, ಏನಪ್ಪ, ಏನು ಬೇಕಾಗಿತ್ತು, ನನ್ನನ್ನು ಧ್ಯಾನ ಧ್ಯಾನಿಸ್ತಾ ಇದೆಯಲ್ಲ, ನನ್ನ ಧ್ಯಾನ ಮಾಡ್ತಾ ಇದೀಯಾ ಅಂತೇಳಿ ಕೇಳಿದಾಗ ಆವಾಗ ರಾಮಾನುಜರು ಹೇಳ್ತಾರೆ, ತಾಯಿ, ನಿನ್ನಿಂದ ಪಡೆದುಕೊಂಡು ಹೋದಂಥ ಆ ಬ್ರಹ್ಮಸೂತ್ರಕ್ಕೆ ನಾನು ವ್ಯಾಖ್ಯಾನವನ್ನು ಮಾಡಿದ್ದೇನೆ, ಶ್ರೀ ಭಾಷ್ಯ ಅಂತಕ್ಕಂಥ ಕೃತಿಯನ್ನು ನಾನು ರಚಿಸಿದ್ದೇನೆ, ಆ ಕೃತಿ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದೇನೆ ಅಂತೇಳಿ ಆ ತಾಯಿ ಪಾದಕ್ಕೆ ಆ ಕೃತಿಯನ್ನು ಸಮರ್ಪಣೆ ಮಾಡ್ತಾರೆ. ಆವಾಗ ತಾಯಿ ಆಶೀರ್ವಾದ ಮಾಡ್ತಾಳೆ, ರಾಮಾನುಜ, ನಿನಗೆ ಒಳ್ಳೆಯದಾಗಲಿ, ಈ ಸಿದ್ಧಾಂತ ನೀನು ರಚಿಸಿದ ಈ ಶ್ರೀಭಾಷ್ಯ ಮತ್ತು ನಿನ್ನ ಸಿದ್ಧಾಂತ ಎಲ್ಲ ಕಡೆಗೂ ಪ್ರಚಲಿತವಾಗಲಿ, ಪ್ರಚಾರವಾಗಲಿ, ನೀನು ಕಷ್ಟಪಟ್ಟು ಮನುಕುಲವನ್ನು ಒಂದು ಮಾಡಬೇಕಂತಕ್ಕಂಥ ನಿನ್ನ ಇಷ್ಟ ನೆರವೇರಲಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡ್ತಾ ಇದ್ದಾಳೆ ತಾಯಿ. ಹಾಗೆ ಭಾಷ್ಯಕಾರ ಅಂತಕ್ಕಂಥ ಬಿರುದನ್ನು ಸಹ ಆ ತಾಯಿ ಕೊಡಮಾಡಿದ್ದಾಳೆ ಶ್ರೀ ಭಗವದ್ ರಾಮಾನುಜ ಆಚಾರ್ಯರಿಗೆ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರು ಆ ಬಿರುದನ್ನು ಪಡೆದುಕೊಂಡು ಮತ್ತು ತಾಯಿ ಕೊಟ್ಟಿರ್ತಕ್ಕಂಥ ಆ ಹಯಗ್ರೀವ ಮೂರ್ತಿಯನ್ನು ತೆಗೆದುಕೊಂಡು ಅವಳ ಆಶೀರ್ವಾದವನ್ನು ಪಡೆದುಕೊಂಡು ಅವರು ಸಂಚಾರವನ್ನು ಮುಂದುವರಿಸ್ತಾ ಇದ್ದಾರೆ. ಸಂಚಾರ ಮಾಡ್ತಾ ತಮ್ಮ ಸಿದ್ಧಾಂತವನ್ನು, ಧರ್ಮವನ್ನು, ಈ ಶ್ರೀ ವೈಷ್ಣವ ಪಂಥ ಏನೇನು ಸಾರ್ತದೆ, ಏನೇನು ಅದರಿಂದ ಉದ್ದೇಶ ಏನು, ಆ ವಿಷ್ಣುವಿನ ಅವತಾರಗಳ ಎಲ್ಲವನ್ನು ಜನರಿಗೆ ಹೇಳ್ತಾ ಹೇಳ್ತಾ ಜನರನ್ನು ಒಗ್ಗಟ್ಟು ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಹೋಗ್ತಾ ಇದ್ದಾರೆ. ಪ್ರಯಾಗರಾಜಕ್ಕೆ ಹೋಗಿದ್ದಾರೆ, ದ್ವಾರಕಾಕ್ಕೆ ಹೋಗಿದ್ದಾರೆ ಮತ್ತು ಬದ್ರಿನಾಥ್ಗೆ ಹೋಗಿದ್ದಾರೆ, ಶ್ರೀ ವೈಷ್ಣವದೇವಿ, ಅಯೋಧ್ಯೆ, ಹೀಗೆ ಅನೇಕ ಅನೇಕ ಈ ಏನು ಒಳ್ಳೊಳ್ಳೆ ಕ್ಷೇತ್ರಗಳಿದಾವೆ, ಪುಣ್ಯಕ್ಷೇತ್ರಗಳು, ಅವುಗಳಿಗೆಲ್ಲ ಉತ್ತರ ಭಾರತವನ್ನು ಸುತ್ತಾಕಿ ಈ ಧರ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಆಚಾರ್ಯ ರಾಮಾನುಜರು. ಹೀಗೆ ಇರಬೇಕಾದ್ರೆ ಒಂದು ಊರಲ್ಲಿ ಗಂಡ ಹೆಂಡತಿ ಇರ್ತಾರೆ, ಪಾಪ ಬಡವರು. ಆ ಗಂಡ ಏನಂದ್ರೆ ಈ ಕಟ್ಟಡಗಳ ನಿರ್ಮಾಣದಲ್ಲಿ ಮೇಸ್ತ್ರಿ ಕೆಲಸ ಮಾಡ್ತಾ ಇರ್ತಾನೆ. ಅವರು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಈ ಗಂಡ ಅವಾಗವಾಗ ಪಟ್ಟಣಕ್ಕೆ ಹೋಗೋದು, ದುಡಿದು ಈ ಹಣವನ್ನು ಸಂಪಾದಿಸ್ಕೊಂಡು ಬಂದು ಆ ಹೆಂಡತಿಗೆ ಅನುಕೂಲ ಮಾಡಿ ಕೊಡ್ತಾ ಇರ್ತಾನೆ. ಅವರದೊಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಎರಡು ಎಕರೆ ಭೂಮಿ ಇರುತ್ತೆ ಅವರಿಗೆ. ಅದರಲ್ಲಿ ಅವನ ಹೆಂಡತಿ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಬೆಳೆಗಳನ್ನು ಬೆಳೀತಾ ಇರ್ತಾಳೆ. ಗಂಡ ಏನಂದ್ರೆ ಈ ನಗರಗಳಿಗೆ ಹೋಗಿ ಎಲ್ಲೆಲ್ಲಿ ಕೆಲಸ ಇರ್ತದೆ ಅಲ್ಲೆಲ್ಲ ಕೂಲಿ ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಅವರಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತವೆ. ಅವಳಿ ಜವಳಿ ಮಕ್ಕಳು ಹುಟ್ಟಿದಾಗ ದೊಡ್ಡವನೇನೋ ಚೆನ್ನಾಗೇ ಇರ್ತಾನೆ. ಒಂದು ಎರಡು ವರ್ಷ ಆಗತ್ತೆ ಇಬ್ಬರಿಗೂ ಅವಳಿ ಜವಳಿಗೆ. ಆದರೆ ಚಿಕ್ಕವನಿಗೆ ಕಿವಿ ಕೇಳಿಸ್ತಿರೋದಿಲ್ಲ, ಮಾತು ಬರ್ತಿರೋದಿಲ್ಲ. ನೋಡಿ ಪಾಪ, ಎಂಥ ಒಂದು ವಿಧಿ ಆಟ ಅಲ್ಲ, ಅನುಭವಿಸಲೇಬೇಕು. ಆ ದೇವರು ಏನು ಅನುಗ್ರಹಿಸ್ತಾನೆ ಅದನ್ನು ನಾವು ಸ್ವೀಕರಿಸಲೇಬೇಕು, ಬೇರೆ ದಾರಿ ಇಲ್ಲ. ಹೀಗಿರಬೇಕಾದ್ರೆ ಆ ಪಾಪ ಅವರ ಹೆಂಡತಿ ಆ ಮಕ್ಕಳನ್ನು ನೋಡಿಕೊಂಡು ಹೊಲ ಬಿತ್ತೋದು, ಹೂಳೋದು, ಬೆಳೆ ತೆಗೆಯೋದು ಹೀಗೆಲ್ಲ ಮಾಡ್ತಾ ಇರ್ತಾಳೆ. ಮಕ್ಕಳನ್ನು ಸಹ ಲಾಲನೆ ಪಾಲನೆ ಮಾಡ್ತಾ ಇರ್ತಾಳೆ. ಹೀಗೆ ಮಗು ದೊಡ್ಡದಾಗತ್ತೆ, ಆದ್ರೆ ಎರಡನೇ ಮಗುಗೆ ಮಾತಿಲ್ಲ, ಏನಿಲ್ಲ. ಆ ಎರಡನೇ ಮಗುವನ್ನು ಬಿಡ್ತಾರೆ, ಆ ದೊಡ್ಡ ಮಗುವನ್ನು ಶಾಲೆಗೆ ಹಾಕ್ತಾರೆ. ಕೆಲವು ವರ್ಷ ಅವನು ಶಾಲೆಗೆ ಹೋಗ್ತಾನೆ. ಹೈಸ್ಕೂಲ್ಗೆ ಬರೋ ಹೊತ್ತಿಗೆ ಅವನಿಗೆ ವಯಸ್ಸಾಗುತ್ತಲ್ಲ. ಆ ಎಸ್ ಎಸ್ ಎಲ್ ಸಿ ಹತ್ತನೇ ಕ್ಲಾಸ್ ಆದ ನಂತರ ಅವನಿಗೂ ಸಹ ತಂದೆ ಏನು ಮಾಡ್ತಾರೆ, ಈ ನಗರಗಳಿಗೆ ಕಟ್ಟಡ ಕಟ್ಟಲಿಕ್ಕೆ ಅವನನ್ನು ಕರೆದುಕೊಂಡು ಹೋಗ್ತಾರೆ ಕೂಲಿ ಕೆಲಸ ಮಾಡಲಿಕ್ಕೆ. ಮತ್ತು ಅವನು ಸಹ ಕಟ್ಟಡ ಕಟ್ಟೋದ್ರೆ ಎಲ್ಲ ನಿರ್ಮಾಣ ಮಾಡೋದನ್ನ ಅವನು ಕಲಿತಾ ಹೋಗ್ತಾನೆ ಜೊತೆಗೆ. ಹೀಗೆ ಕಟ್ಟಡ ಕಟ್ಟದ ಕಟ್ಟಡದ ನಿರ್ಮಾಣದಲ್ಲಿ ತೊಡಗಿರ್ತಾರೆ. ತೊಡಗಿರ್ಬೇಕಾದ್ರೆ ಒಂದು ದಿವಸ ಏನಾಗತ್ತಂದ್ರೆ ಕಟ್ಟಡದ ಮೇಲ್ಛಾವಣಿ ಕುಸಿದು ಬಿದ್ದು ಬಿಡುತ್ತದೆ. ಕುಸಿದು ಬಿದ್ದಾಗ ಅನೇಕ ಜನರು ಅಲ್ಲಿ ಮೃತಪಡ್ತಾರೆ. ಅದರಲ್ಲಿ ಈ ಬಡ ಮೇಸ್ತ್ರಿ ಏನಿರ್ತಾನೆ ಮತ್ತು ಅವನ ಹಿರಿಯ ಮಗ ಇಬ್ಬರು ಮೃತಪಡ್ತಾರೆ, ಸಾವನ್ನಪ್ತಾರೆ. ನೋಡಿ ಹೇಗಿದೆ ಪಾಪ, ಕಷ್ಟಪಟ್ಟು ಏನೋ ದುಡ್ಕೊಂಡು ಏನೋ ನಾಲ್ಕು ಕಾಸು ಮಾಡಿಕೊಂಡು ಹೆಂಡತಿ ಮಕ್ಕಳನ್ನ ಸಾಕಬೇಕು, ಸಲಹಬೇಕು ಅಂತೇಳಿ ನಗರಕ್ಕೆ ಬಂದರೆ ಅವರು ಅಲ್ಲಿ ಪ್ರಾಣ ತೆತ್ತಬೇಕಾಗ್ತದೆ. ಪ್ರಾಣ ಹೋಗುತ್ತೆ ಪಾಪ ಇಬ್ಬರದು. ಹೋದಾಗ ಆ ಅಮ್ಮ ಒಂಟಿ ಆಗಿಬಿಡ್ತಾಳೆ ಪಾಪ. ಆ ಮಗು ನೋಡಿದರೆ ಮಾತು ಬರುವುದಿಲ್ಲ, ಕಿವುಡ ಬೇರೆ. ಹೀಗೆ ಇರಬೇಕಾದ್ರೆ ಅವನ್ನ ಪ್ರೀತಿಯಿಂದ ಸಾಕ್ತಾಳೆ. ಸಾಕಿ ಬೇರೆ ದಾರಿ ಇಲ್ಲ, ಹೊಲದಲ್ಲಿ ಕೆಲವೊಂದು ತರಕಾರಿಗಳನ್ನು ಬೆಳೀತಾಳೆ. ಬೆಳೆದು ಆ ಕಿವುಡ ಮಗು ಏನಿರ್ತದೆ, ಮೂಕ ಮಗು, ಅವನನ್ನು ಜೊತೆಗೆ ಕರ್ಕೊಂಡು ವ್ಯಾಪಾರ ಮಾಡಲಿಕ್ಕೆ ಹೋಗ್ತಿರ್ತಾಳೆ. ಹಳ್ಳಿ ಹಳ್ಳಿಗಳಲ್ಲೆಲ್ಲ ಸುತ್ತ ಹಳ್ಳಿಗಳಲ್ಲಿ ಹೋಗೋದು, ಊರಲ್ಲಿ ತರಕಾರಿ ಮಾರೋದು, ಬಂದ ದುಡ್ಡಲ್ಲಿ ಅವ್ರ ಜೀವನ ಸಾಗಿಸ್ತಾ ಇರ್ತಾರೆ.
ಹೀಗೆ ಇರಬೇಕಾದ್ರೆ ಒಂದು ದಿವಸ ಏನಾಗ್ತದೆ, ಆ ಹುಡುಗನೂ ಬೆಳೆದಿರ್ತಾನೆ ಪಾಪ, ಅವನಿಗೆ ಸುಮಾರು ಹದಿನೈದು ಹದಿನಾರು ವರ್ಷ ಇರ್ತದೆ. ಮಾತು ಬರ್ತಿರೋದಿಲ್ಲ, ಭಾಳ ಜಾಣ ಇರ್ತಾನೆ, ಎಲ್ಲ ಅರ್ಥ ಆಗ್ತಿರ್ತದೆ. ಹೀಗಿರ್ಬೇಕಾದ್ರೆ ಒಂದು ದಿವಸ ಆ ತಾಯಿಗೆ ಜ್ವರ ಬಂದುಬಿಡುತ್ತೆ. ಚಳಿ ಜ್ವರ, ಚಳಿ ಜ್ವರ ಕಾಯಿಲೆ ಏನೋ ಅವಳಿಗೆ ಕಾಯಿಲೆ ಸೇರ್ಕೊಂಡ್ಬಿಡುತ್ತದೆ. ಕಾಯಿಲೆ ಸೇರ್ಕೊಂಡು ಹಾಸಿಗೆ ಹಿಡಿದು ಬಿಡುತ್ತಾಳೆ. ಹಾಸಿಗೆ ಹಿಡಿದಾಗ ಈ ಮಗು ಏನ್ ಮಾಡ್ಬೇಕು, ಅವನು ಪಾಪ ಅವನೊಬ್ಬನೇ ಇಲ್ಲ. ಹೀಗೆ ಬರ್ದು ಕರೆದು ಹೇಳ್ತಾಳೆ, ನೋಡಪ್ಪ ಈ ತೋಟಕ್ಕೆ ಹೋಗು, ಅಲ್ಲಿ ಇರ್ತಕ್ಕಂಥ ತರಕಾರಿ ಎಲ್ಲ ಮಾರು ದಿನಾಲು, ನಾನು ಎಲ್ಲೆಲ್ಲಿ ನಿನ್ನ ಕರ್ಕೊಂಡು ಹೋಗ್ತಾ ಇದ್ನಲ್ಲ ಅಲ್ಲೆಲ್ಲ ಹೋಗಿ ತರಕಾರಿ ಮಾರು, ಬಂದ ದುಡ್ಡನ್ನ ತೆಗೆದುಕೊಂಡು ಬಾ ಅಂತ ಹೇಳ್ತಾಳೆ. ಆದರೆ ದಿನಾ ತಾಯಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ದಿನಾಲು ಬೆಳಗ್ಗೆ ತರಕಾರಿ ಕೊಡ್ತಾ ಇರ್ತಾಳೆ. ತರಕಾರಿ ಮಾರಿ ಬಂದ ಮೇಲೆ ಮತ್ತೆ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಇದು ದಿನದ ಒಂದು ವಾಡಿಕೆ ಅವಳದು, ದಿನಚರಿ ಆಗಿರುತ್ತೆ. ಹೀಗಿರ್ಬೇಕಾದ್ರೆ ಅವನು ಸಹ ಏನ್ ಮಾಡ್ತಾನೆ, ಬೆಳಗ್ಗೆ ಹೇಳ್ತಾನೆ, ತರಕಾರಿ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚಕರಿಗೆ ಪೂಜಾರಿಗೆ ಸ್ವಲ್ಪ ತರಕಾರಿ ಕೊಡ್ತಾನೆ. ಕೊಟ್ಟು ಹೋಗಿ ಮಾರ್ಕೊಂಡು ಬರ್ತಾನೆ. ಹೀಗೆ ನಡೀತಾ ಇರುತ್ತೆ. ಅವನಿಗೆ ಪಾಪ ತಾಯಿ ಹಾಸಿಗೆ ಹಿಡಿದಿದ್ದಾಳೆ, ಅವನಿಗೆ ಏನ್ ಬೆಳಿಬೇಕು ಹೇಗೆ ಅಂತಕ್ಕಂಥದ್ದು ಅವನಿಗೆ ಅಷ್ಟೊಂದು ಮಾಹಿತಿ ಇರಲ್ಲ. ಚಿಕ್ಕ ಮಗು ಅಲ್ಲ, ನೀರು ಬಿಡೋದು ಮಾಡೋದು ಹೇಗೆ ಕಷ್ಟಪಟ್ಕೊಂಡು ಮಾಡ್ತಾನೆ. ಆದರೆ ಆ ತೋಟದಲ್ಲಿ ಏನಂದ್ರೆ ಎಲ್ಲ ತರಕಾರಿ ಮುಗಿದು ಹೋಗಿ ಬರುತ್ತೆ, ಎಲ್ಲ ಒಣಗಿ ಹೋಗ್ತಾ ಇರ್ತದೆ. ನೀರು ಬಿಟ್ರು ಅವನಿಗೆ ಅಷ್ಟೊಂದು ಜ್ಞಾನ ಇರೋದಿಲ್ಲ ಪಾಪ. ಅವನು ತರ ಇದಿರ್ತಾನೆ ಮುಗ್ಧ. ಹೀಗೆ ಇರ್ಬೇಕಾದ್ರೆ ಆ ತೋಟದಲ್ಲಿ ಕುಂಬಳಕಾಯಿಗಳಾಗಿರ್ತವೆ. ಆ ತಾಯಿ ಹತ್ರ ಬಂದು ಹೇಳ್ತಾನೆ ಮಗು, ಏನಮ್ಮ ಆ ಮೂಕ ಎಲ್ಲ ಏನೋ ಸೊನ್ನೆ ಮಾಡಿ ಹೇಳ್ತಾನೆ, ಏನಮ್ಮ ಎಲ್ಲ ತರಕಾರಿ ಎಲ್ಲ ಆಗಿ ಹೋಯ್ತು, ಏನ್ ಮಾಡ್ಬೇಕು ಅಂದ್ರೆ ಕುಂಬಳಕಾಯಿ ಇದಾವ ಅಂದ್ರೆ, ಸರಿಯಪ್ಪ ಕುಂಬಳಕಾಯಿ ತಗೊಂಡೋಗಿ ಮಾರ್ಕೊಂಡು ಬಾ. ಸರಿ, ಅವನೇನ್ ಮಾಡ್ತಾನೆ, ಬೆಳಗ್ಗೆ ಹೇಳ್ತಾನೆ, ದೇವಸ್ಥಾನಕ್ಕೆ ಒಂದು ಕುಂಬಳಕಾಯಿ ಕೊಡ್ತಾನೆ, ಉಳಿದೆಲ್ಲ ತಗೊಂಡೋಗಿ ಮಾರ್ಕೊಂಡು ಬರ್ತಾ ಇರ್ತಾನೆ. ಹೀಗೆ ಕುಂಬಳಕಾಯಿಗಳು ಸಿಕ್ಕ ತುಂಬಾ ಕುಂಬಳಕಾಯಿ ಎಲ್ಲ ತೋಟದಲ್ಲಿ ಆಗಿರುತ್ತೆ. ಹೀಗೆ ಹೀಗೆ ಮಾಡ್ತಾ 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 ಇರ್ಬೇಕಾದ್ರೆ ಆ ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗಿ ಕುಂಬಳಕಾಯಿ ಕೊಡ್ಬೇಕಾದ್ರೆ ಅರ್ಚಕರು ಎಲ್ಲೇ ಒಳಗಡೆ ಇರ್ತಾರೆ. ಇವನು ಅಲ್ಲೇ ಹೇಳಿ ಒಂದು ಕುಂಬಳಕಾಯಿನ ಇಟ್ಟು ಹೋಗ್ಬಿಡುತ್ತಾನೆ. ಹೋಗಿ ಮಾರ್ಕೊಂಡು ಬರ್ತಾನೆ. ಬಂದು ಮತ್ತೆ ದೇವಸ್ಥಾನಕ್ಕೆ ಸಾಯಂಕಾಲ ಬಂದು ಆ ಸ್ವಾಮಿ ದರ್ಶನ ಪಡ್ಕೊಂಡು ತಿರ್ಗಾ ಮನೆಗೆ ಹೋಗಿ ಹೊರಟಿರ್ತಾನೆ. ಅವಾಗ ಅರ್ಚಕರು ಕರೆದು ಹೇಳ್ತಾರೆ, ನೋಡಪ್ಪ ಮಗು, ದಿನಾಲು ಕುಂಬಳಕಾಯಿ ತಂದು ಕೊಡ್ತಾ ಇದೀಯಾ, ಒಂದು ಎಂಟತ್ತು ದಿವಸ ಆಯ್ತು, ಆ ಸ್ವಾಮಿಗೆ ಬರೀ ಕುಂಬಳಕಾಯಿ ನೈವೇದ್ಯನೇ ಮಾಡೋದಾಗಿದೆ, ಬೇರೆ ತರಕಾರಿ ಇದ್ರೆ ತಂದು ಕೊಡು ಅಂತೇಳಿ ಕುಂಬಳಕಾಯಿ ತಿರುಗಿ ವಾಪಸ್ ಕೊಟ್ಟು ಬಿಡ್ತಾರೆ ಅವರು ಆಚಾರ್ಯಗಳು. ಪೂಜಾರಿ ಕೊಟ್ಟಾಗ ಬೇರೆ ದಾರಿ ಇಲ್ಲ. ಅವನೇನ್ ಮಾಡ್ತಾನೆ, ಆ ಕುಂಬಳಕಾಯಿನ ತಗೊಂಡು ಮನೆಗೆ ಬರ್ತಾನೆ.
ಮನೆಗೆ ಬಂದು ಆ ಅಮ್ಮಗೆ ಹೇಳ್ತಾನೆ, ಹೆಂಗೆ ಅಂತಂದ್ರೆ ಸರಿಯಪ್ಪ ಅಲ್ಲಿ ಇಡು ಅಂತೇಳಿ. ಸರಿ, ಮನೆಯಲ್ಲಿ ಏನೂ ಇರೋದಿಲ್ಲ, ಎಲ್ಲ ಖಾಲಿ ಆಗಿರುತ್ತೆ, ಬಡವರು ಮತ್ತೆ ಬೇರೆ ತಿನ್ಲಿಕ್ಕೆ ಏನೂ ಇರೋದಿಲ್ಲ. ಸರಿಯಪ್ಪ, ಹೇಗೋ ಒಂದು ಕುಂಬಳಕಾಯಿ ಉಳಿಸ್ಕೊಂಡ್ ಬಂದಿದೆಯಲ್ಲ, ಆ ದೇವಸ್ಥಾನದ ಅರ್ಚಕರು ಕೊಟ್ಟಿದ್ದಾರಲ್ಲ, ಅದನ್ನ ಒಡೆದು ಬಿಡು, ನಾನು ಪಾಯಸ ಮಾಡ್ತೇನೆ ನಿನಗೆ, ಅದನ್ನೇ ತಿನ್ನೋಣ ಅಂತ ಹೇಳ್ತಾಳೆ ತಾಯಿ. ಸರಿ ಅಂತೇಳಿ ಅವನೇನ್ ಮಾಡ್ತಾನೆ, ಆ ಕುಂಬಳಕಾಯಿನ ಒಡಿತಾನೆ. ಒಡೆದಾಗ ಗಾಬರಿ, ಆ ಕುಂಬಳಕಾಯಿ ತುಂಬ ಬಂಗಾರದ ನಾಣ್ಯಗಳಿರ್ತವೆ ನೋಡಿ, ಬಂಗಾರದ ನಾಣ್ಯಗಳಿಂದ ತುಂಬಿರುತ್ತೆ ಆ ಕುಂಬಳಕಾಯಿ. ಯಾಕಂದ್ರೆ ತಾಯಿಯೂ ಸಹ ಆ ದೇವ ದೇವರಿಗೆ ದಿನಾಲು ಹೋಗಿ ತರಕಾರಿ ಕೊಡೋದು ಸೇವೆ ಮಾಡ್ತಾ ಇರ್ತಾಳೆ. ಈ ಮಗು ಸಹ ಅದೇ ಆ ತಾಯಿಯ ದಾರಿಯಲ್ಲೇ ಅವನು ನಡೀತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಕಷ್ಟ ಇದೆಯಲ್ಲ ಅಂತೇಳಿ ಆ ದೇವ್ರು ಏನ್ ಮಾಡ್ತಾನಂದ್ರೆ ಕುಂಬಳಕಾಯಿಯನ್ನು ಸ್ವೀಕಾರ ಮಾಡದೇನೆ ತಿರ್ಗಾ ಕೊಟ್ಟಿರ್ತಾನೆ. ಒಳಗಡೆ ಎಲ್ಲ ಬಂಗಾರದ ನಾಣ್ಯ ನಾಣ್ಯಗಳನ್ನು, ಸ್ವರ್ಣದ ನಾಣ್ಯಗಳನ್ನು ತುಂಬಿರ್ತಾನೆ. ಅದು ನೋಡಿ ಬಹಳ ಸಂತೋಷ ಆಗ್ತದೆ, ಸಂತೋಷ ಆಗ್ತದೆ. ಆಮೇಲೆ ಆ ತಾಯಿ ಏನ್ ಮಾಡ್ತಾಳೆ, ನೀರು ಕೇಳ್ತಾಳೆ. ಆ ಮಗು ಹೋಗಿ ನೀರು ತಂದು ಕೊಟ್ ತಂದು ಕೊಡ್ತಾನೆ, ಕುಡಿತಾಳೆ. ಕುಡಿದ ತಕ್ಷಣ ಏನೋ ಆ ದೇವರು ಧ್ಯಾನ ಮಾಡಿಕೊಂಡು ಆ ಭಗವಂತನ ವೆಂಕಟೇಶ್ವರ ನಾಮಸ್ಮರಣೆ ಮಾಡಿಕೊಂಡು ನೀರು ಕುಡಿದ್ರೆ ಅವಳಿಗೆಲ್ಲ ಆರೋಗ್ಯ ಚೇತರಿಕೆ ಆಗುತ್ತೆ, ಚೇತರಿಕೆ ಆಗತ್ತೆ, ಆರಾಮಾಗತ್ತೆ. ಅಷ್ಟೊತ್ತಿಗೆ ಅವನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ದೇವರ ದಯೆ ಅಂದ್ರೆ ಇದು, ದೇವರ ಆಶೀರ್ವಾದ. ಅವಳ ಅನಾರೋಗ್ಯದಿಂದ ಬಳ ಬಳಲ್ತಾ ಇದ್ಲು, ಆರೋಗ್ಯ ಅನಾರೋಗ್ಯದಿಂದ ಮುಕ್ತ ಆಯಿತು, ಆರೋಗ್ಯ ಸರಿ ಹೋಯಿತು ಅವಳಿಗೆ. ಮತ್ತೆ ಇವನು ಕಿವುಡ ಇದ್ದ, ಮೂಕ ಇದ್ದ, ಕಿವಿ ಕೇಳಿಸ್ಲಿಕ್ಕೆ ಪ್ರಾರಂಭ ಆಯಿತು. ಆಮೇಲೆ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಅವಳಿಗೆ ಬಹಳ ಸಂತೋಷ ಆಗುತ್ತ ಆ ತಾಯಿಗೆ. ಸಂತೋಷ ಆಗಿ ಆ ಮಗುವಿನ ಜೊತೆ ಪಾಪ ಆ ಎರಡು ಎಕರೆ ಹೊಲದಲ್ಲಿ ಬೆಳೀತಾ ಬೆಳೀತಾ ಆ ಬಂಗಾರದ ನಾಣ್ಯಗಳೇನಿರ್ತವೆ ಅದನ್ನ ಮಾರಿ ಮತ್ತೆ ಕೆಲವಷ್ಟು ಹೊಲಗಳನ್ನು ತಗೊಳ್ತಾಳೆ, ಎತ್ತುಗಳನ್ನು ತೆಗೆದುಕೊಳ್ತಾಳೆ, ಆಮೇಲೆ ಬಾವಿ ತೋಡಿಸ್ತಾರೆ. ಹೀಗೆ ವೃದ್ಧಿ ಮಾಡಿಕೊಂಡು ಕೊನೆಗೆ ಆ ಮಗುವಿಗೆ ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತಾಳೆ. ಹೀಗೆ ಮಗ, ಸೊಸಿ, ತಾಯಿ ಆ ಸ್ವಾಮಿಯ ದಯದಿಂದ ಆರೋಗ್ಯವಾಗಿ ಸುಖವಾಗಿ ಸಂಸಾರವನ್ನು ಸಾಗಿಸ್ತಾ ಇರ್ತಾರೆ. ಹೀಗೆ ಆ ಭಕ್ತರಿಗೆ ಸ್ವಾಮಿ ಕೈ ಬಿಡೋದಿಲ್ಲ ಅಂತಕ್ಕಂಥದ್ದು. ಅದಕ್ಕೆ ನಾವು ದಾನ ಧರ್ಮ ಮಾಡಬೇಕು. ಎಷ್ಟೇ ಆಗಲಿ ದೇವರ ಸೇವೆಗೆ ನಾವು ಮೀಸಲಾಗಿಟ್ಟಿರಬೇಕು. ಸ್ವಲ್ಪ ಆದರೂ ನಾವು ಆ ದೇವರಿಗೆ ನಾವು ಕಾಣಿಕೆಯ ರೂಪದಲ್ಲಿ ಕೊಡಬೇಕು. ಆಮೇಲೆ ದಾನ ಧರ್ಮ ಮಾಡಬೇಕು, ಬಡ ಜನರಿಗೆ ದಾನ ಇತ್ಯಾದಿಗಳನ್ನು ಸಹಾಯ ಮಾಡಬೇಕು ಬಡ ಜನರಿಗೆ. ಹೀಗೆ ಮಾಡಿದಾಗ ದೇವರು ನಮ್ಮ ಕೈ ಬಿಡೋದಿಲ್ಲ ಅಂತಕ್ಕಂಥದ್ದು.
ಹೀಗೆ ರಾಮಾನುಜ ಆಚಾರ್ಯರು ಉತ್ತರ ಪ್ರದೇಶದ ಏನು ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿಕೊಂಡು ಎಲ್ಲ ದೇವಸ್ಥಾನಗಳ ಒಂದು ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಕೊಂಡು ಶ್ರೀರಂಗಮಿಗೆ ಬರ್ತಾರೆ. ಶ್ರೀರಂಗಮಿಗೆ ಬಂದು ಅಲ್ಲಿ ಶಿಷ್ಯರಿಗೆ ಎಲ್ಲವನ್ನು ಹೇಳ್ತಾರೆ. ತಾವು ಎಲ್ಲೆಲ್ಲಿ ಹೋಗಿದ್ರು, ಅದರ ಆ ದೇವಸ್ಥಾನದ ವಿಶೇಷತೆಗಳೇನು, ಅಲ್ಲಿ ಪೂಜೆ ವಿಧಾನಗಳೇನು, ಅಲ್ಲಿ ಇರ್ ಇರ್ತಕ್ಕಂಥ ಗುರುಕುಲಗಳ ಹೇಗಿದ್ದಾವೆ, ಶಿಷ್ಯಂದರು ಹೇಗಿರ್ತಾರೆ, ಅಲ್ಲಿ ಜನ ಹೇಗೆ ಅಂತಕ್ಕಂಥದ್ದನ್ನ ಎಲ್ಲ ಶಿಷ್ಯಂದರಿಗೂ ಶಿಷ್ಯಂದರಿಗೆ ಹೇಳಿಕೊಡ್ತಾ ಇದ್ದಾರೆ. ಹೀಗೆ ಇರಬೇಕಾದ್ರೆ ಮುಂದೆ ಅವರು ಮತ್ತೆ ಕೆಲವು ಕೃತಿಗಳನ್ನ ಬರಿತಾ ಹೋಗ್ತಾರೆ. ಅವುಗಳಲ್ಲಿ ಮುಖ್ಯವಾಗಿ ಈಗ ಐದು ಕೃತಿಗಳನ್ನ ಬರೆದಿದ್ದಾರೆ. ಮೊದಲನೇದು ವೇದಾಂತ ಸಂಗ್ರಹಂ ಅಂತೇಳಿ, ಎರಡನೇದು ಶ್ರೀಭಾಷ್ಯ, ಮೂರನೆಯದು ಗೀತಾ ಭಾಷ್ಯಂ, ನಾಲ್ಕನೆಯದು ವೇದಾಂತ ದೀಪಂ ಮತ್ತು ಐದನೆಯದು ವೇದಾಂತ ಸಾರಂ ಅಂತಕ್ಕಂಥ ಕೃತಿಗಳನ್ನು ಮೊದಲೇ ಬರೆದು ಕಾಶ್ಮೀರಕ್ಕೆ ಹೊರಟೋಗಿದ್ದರು. ಮತ್ತೆ ಬಂದ ಮೇಲೆ ಈ ಕೃತಿ ಬರ್ತಕ್ಕಂಥ ಒಂದು ಕಾರ್ಯದಲ್ಲಿ ಮಗ್ನರಾಗಿರ್ತಾರೆ. ಮಗ್ನರಾಗಿ ಮತ್ತೆ ನಾಲ್ಕು ಕೃತಿಗಳನ್ನು ಬರೀತಾರೆ. ಅವು ಆರನೇದು ಶರಣಾಗತಿ ಗದ್ಯಂ ಅಂತೇಳಿ, ಮತ್ತು ಏಳನೆಯದು ಶ್ರೀರಂಗಂ ಗದ್ಯಂ ಅಂತೇಳಿ, ಮತ್ತು ಎಂಟನೆಯದು ಶ್ರೀ ವೈಕುಂಠ ಗದ್ಯಂ ಅಂತೇಳಿ, ಮತ್ತು ಒಂಬತ್ತನೆಯದು ನಿತ್ಯ ಗ್ರಂಥಂ ಅಂತೇಳಿ. ಹೀಗೆ ಅವರು ಆ ಒಂಬತ್ತು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ರಚನೆ ಮಾಡಿ ಆಮೇಲೆ ಆ ಆಳ್ವಾರ್, ಈ ನಮ್ಮಾಳ್ವಾರ್ ಏನು ಬರ್ದಿದ್ರಲ್ಲ ಆ ಕೃತಿಗೆ ವ್ಯಾಖ್ಯಾನವನ್ನು ಸಹ ಮಾಡಿದ್ದಾರೆ. ಅದೇ ವೈಕುಂಠ ನಾನು ಹೇಳಿದೆನಲ್ಲ, ಈ ಶ್ರೀ ವೈಕುಂಠ ಗದ್ಯಂ ಅಂತೇಳಿ, ಅಂದ್ರೆ ವೈಕುಂಠಕ್ಕೆ ಹೇಗೆ ಹೋಗ್ಬೇಕಂತೇಳಿ ನಮ್ಮಾಳ್ವಾರ್ ಏನು ಬರ್ದಿದ್ರಲ್ಲ ಆ ತಿರುವಾಯಿಮೊಳಿ ಅಂತಕ್ಕಂಥ ಕೃತಿಯನ್ನು, ಅದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಬರೆದು ಶಿಷ್ಯಂದ್ರಿಗೆಲ್ಲ ಹೇಳ್ತಾ ಇದ್ದಾರೆ ಆ ಕೃತಿಗಳ ಬಗ್ಗೆ ಮತ್ತು ಆ ನಾಲಾಯಿರ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳ ಬಗ್ಗೆ, ಆಳ್ವಾರರ ಬಗ್ಗೆ, ಹೀಗೆ ತಮ್ಮ ಆ ತಮ್ಮಲ್ಲಿ ಇರ್ತಕ್ಕಂಥ ಜ್ಞಾನವನ್ನ ಆ ವಿದ್ಯಾರ್ಥಿಗಳಿಗೆ ಹಂಚ್ತಾ ಇದ್ದಾರೆ. ಹೀಗೆ ಅವರು ಇರಬೇಕಾದ್ರೆ ಅವ್ರಿಗೇನು ಅನ್ಸುತ್ತೆ, ಆಯಿತು ಒಂದು ದಿವಸ ತಿರುಪತಿಗೆ ಹೋಗಿ ಬರೋಣ ಅಂತೇಳಿ. ಯಾಕಂದ್ರೆ ಮೊದಲು ಒಂದ್ಸಲ ಹೋಗಿ ಬಂದಿರ್ತಾರೆ ತಿರುಪತಿಗೆ. ತಿರುಪತಿಗೆ ಹೋಗಿ ಬರೋಣ ಅಂತೇಳಿ ಆ ಶಿಷ್ಯಂದರನ್ನ ತಯಾರು ಮಾಡಿಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಕೂರತ್ತಾಳ್ವಾರ್ ಮತ್ತು ಮಹಾಪೂರ್ಣರು ತಯಾರಾಗ್ತಾ ಇದ್ದಾರೆ. ಮತ್ತೆ ಇರ್ತಕ್ಕಂಥ ಏನು ಗೋವಿಂದ ಭಟ್ಟರ್, ದಾಶರಥಿ ಇನ್ನಿತರ ಶಿಷ್ಯಂದ್ರ ಏನಿರ್ತಾರಲ್ಲ ಅವರನ್ನು ಅಲ್ಲೇ ಬಿಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ ಶ್ರೀರಂಗಂನಲ್ಲಿ. ಯಾಕಂದ್ರೆ ಎಲ್ಲರೂ ಹೋಗ್ಬಿಟ್ರೆ ಈ ದೇವಸ್ಥಾನ ಮತ್ತು ಅಲ್ಲಿರ್ತಕ್ಕಂಥ ಮಠ, ಅಲ್ಲಿ ಏನು ಗುರುಕುಲ ನಡೀತಾ ಇರ್ತದೆ ವೇದ ಪಾಠಶಾಲೆಗಳು, ಅದರಲ್ಲಿ ಈ ಗೋವಿಂದ ಭಟ್ಟರ್ ಸಹ ಆಚಾರ್ಯ ರಾಮಾನುಜರ ಜೊತೆಗೆ ಅವರು ವಿದ್ಯೆಗಳನ್ನು ಕಲ್ತಿರ್ತಕ್ಕಂಥವರು. ಅವರು ಯಾದವ ಪ್ರಕಾಶರ ಗುರುಗಳ ಹತ್ತಿರ ಅವರು ಸಹ ವಿದ್ಯೆಯನ್ನು ಕಲ್ತಿರ್ತಕ್ಕಂಥವ್ರು. ಹೀಗಾಗಿ ಅವರಿಗೆ ಈ ವೇದ ಜ್ಞಾನ ಇದೆ. ಹೀಗೆ ಅವರು ಪಾಠ ಇನ್ನು ಬೇರೆ ಮತ್ತೆ ಕೆಲವು ಗುರುಗಳು ಇರ್ತಾರೆ, ಅವರ ಜೊತೆ ಇವರು ಪಾಠಗಳನ್ನು ಹೇಳೋದು, ಆ ರಂಗ ಶ್ರೀರಂಗಂನಲ್ಲಿ ರಂಗನಾಥ ದೇವಸ್ಥಾನದ ಎಲ್ಲ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ಇಲ್ಲೇ ಉಳಿತಾರೆ ಗೋವಿಂದ ಭಟ್ಟರ್ ಮತ್ತು ದಾಶರಥಿ. ಈ ಗೋವಿಂದ ಭಟ್ಟರು ಯಾರು ಬೇರೆ ಯಾರು ಅಲ್ಲ, ಅವರ ಚಿಕ್ಕಮ್ಮನ ಪೂರ್ವಾಶ್ರಮದ ಚಿಕ್ಕಮ್ಮನ ಮಗ, ಅಂದರೆ ತಮ್ಮ ಆಗಬೇಕು. ದಾಶರಥಿ ಬೇರೆ ಯಾರು ಅಲ್ಲ, ಆ ದಾಶರಥಿಯು ಸಹ ಒಬ್ಬ ಸಹೋದರಿಯ ಮಗ, ಅಂದರೆ ಅಳೆಯ ಆಗಬೇಕು. ಪೂರ್ವಾಶ್ರಮದ ಅಳೆಯ ಮತ್ತು ಪೂರ್ವಾಶ್ರಮದ ತಮ್ಮ ಇಬ್ಬರನ್ನು ಈ ನಂಬಿಕೆ, ನಂಬಿಕಸ್ಥರವರು. ಈ ನಂಬಿಕೆ ಇದ್ದದ್ದರಿಂದ ಅವರನ್ನು ಆ ದೇವಸ್ಥಾನದ ಒಂದು ಏನು ಕೆಲಸ ಕಾರ್ಯಕ್ರಮಗಳಿರ್ತವೆ ಆ ಎಲ್ಲವನ್ನು ನೆರವೇರಿಸಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಉದ್ದೇಶದಿಂದ ಅವರೇನು ಮಾಡ್ತಾರೆ, ಆ ಇಬ್ಬರನ್ನು ಮತ್ತು ಇನ್ನುಳಿದಕ್ಕಂಥ ಶಿಷ್ಯಂದರನ್ನು ಅಲ್ಲೇ ಬಿಡ್ತಾರೆ. ಬಿಟ್ಟು ಅರ್ಚಕರನ್ನು, ಮುಖ್ಯ ಅರ್ಚಕರನ್ನು ಕರೆದು ಹೇಳ್ತಾರೆ, ನೋಡಿ ನಾನು ಇಷ್ಟು ದಿವಸ ನಾನು ಕಾಶ್ಮೀರಕ್ಕೆ ಹೋಗಿದ್ದೆ, ಕೆಲವು ದಿವಸಗಳ ವರ್ಷಗಳ ಅಲ್ಲಿದ್ದೆ, ಅಲ್ಲಿಂದ ಬಂದು ಇಲ್ಲಿ ಮತ್ತೆ ಕೆಲವು ವರ್ಷಗಳಿದ್ದು ಎಲ್ಲ ಇವೆಲ್ಲ ವೇದಗಳನ್ನು ಬರೀತಾರೆ. ಬರೆದು ಎಲ್ಲವನ್ನು ಆ ಅರ್ಚಕರಿಗೆ ಹೇಳಿ ಆ ದೇವಸ್ಥಾನದ ಎಲ್ಲ ಕೆಲಸ ಕಾರ್ಯಕ್ರಮಗಳನ್ನು ಸಾರಾಗವಾಗಿ ಸರಳವಾಗಿ ನಡೆಯಲಿ ಅಂತಕ್ಕಂಥ ಒಂದು ವಿಚಾರವನ್ನು ಆ ಅರ್ಚಕ ವೃಂದಕ್ಕೆ ಹೇಳ್ತಾರೆ. ಮತ್ತೆ ಅಲ್ಲಿರ್ತಕ್ಕಂಥ ಹಿರಿಯ ಜನರಿಗೆಲ್ಲ ಹೇಳಿ ಒಪ್ಪಿಸಿ ತಾವು ಇದಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲಿಗೆ? ತಿರುಮಲಕ್ಕೆ, ತಿರುಪತಿಗೆ ನಡೀತಾ ಇದ್ದಾರೆ. ಅಲ್ಲಿ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಲ್ಲ, ಎಷ್ಟೋ ದಿವಸಗಳಾಗ್ತದೆ. ಕಾಲ್ನಡಿಗೆಯಿಂದ ಅವರು ಆ ವೆಂಕಟರಮಣನ ಶ್ರೀನಿವಾಸನ ಧ್ಯಾನ ಮಾಡ್ತಾ ಮಾಡ್ತಾ ಕಾಲ್ನಡಿಗೆಯಿಂದ ತಿರುಪತಿಗೆ ಪ್ರಯಾಣ ಬೆಳೆಸ್ತಿದ್ದಾರೆ ತಿರುಮಲಕ್ಕೆ. ಮುಂದೆ ನೋಡೋಣ, ಮುಂದಿನ ಭಾಗದಲ್ಲಿ ನಾವು ಏನೇನಾಗುತ್ತೆ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ವಿರಾಮದ ಸಮಯ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.